ಇವ್ರು ಮಣ್ಣು ತಿನ್ನೋ ಕಂಪನಿನ ಯಾವ ಕಲ್ಲಿದ್ರ ತಗೊಂಡ್ ಜಾಡಿಸಿ ಹೋಗಿ, ಯಾವ ಮಣ್ಣು ತಿನ್ನೋ ನಿಮಗ್ ಸಿಟ್ಟಾರೆ ಐತಿಲ್ಲ.
ಹೌದಲ್ಲಿವಾ? ಅವ್ರ ಕಲ್ಲು ಒಗ್ಯಾಲ ನನ್
ನಾನ್ ನಿಮ್ಮ ಸಲುವಾಗಿ ಇರ್ತೀನಿ, ನಿಮ್ ಪರವಾಗಿ ಇರ್ತೀನಿ, ಕಲ್ ತಗೊಂಡ್ ಜಾಡಿಸಿ ಹೋಗಿರಿ.
ಅಕ್ಕವ್ರ, ನಮ್ಮ ಮಗಳು ಮಗನಿಗೆ ಎಂದೂ ಕಲ್ಲು ಒಗ್ಯಾಲ ಒಗ್ಯಾಲ ತಂದ ತಿಳಿದು ಮಾತಾಡ್ಲಾಕತ್ತೀನ್ರಿ ನಾನು.
ಅಟ್ ಗ್ಯಾರಂಟಿ.
ಯಾಕೆ ಗ್ಯಾರಂಟಿ ಇಟ್ಟು ಗ್ಯಾರಂಟಿನ ಯಾಕೆ ಹೇಳ್ತೀನಿ ಕೇಳ್ರಿ.
ಯಾಕ
ಕಲ್ಲೆಲ್ಲ ಬಡ್ಡ್ಯಾಗದಾವು, ಮ್ಯಾಗೆಲ್ಲ ತಟ್ಟ ಹಾಸ್ಯಾರ, ಎಲ್ಲಿ ಕಲ್ಲು ಸಿಗ್ಬೇಕ್ರಿ ಕೈ ಆಡಿಸಿರು? ಹಾ
ಅಂದ್ರ ಅಟ್ ಗ್ಯಾರಂಟಿ ನಿನಗ.
ಅಕ್ಕವ್ರ,
ಮಣ್ಣು ತಿನ್ನೋ ಕಂಪನಿ ಅಂದ್ರ ನಿನ್ನ ಸುಮ್ಮ ಬಿಡಂಗಿಲ್ಲ.
ನನ್ನ ತಾಯಿ ಬಳಗಕ್ಕ ಯಾಕ ತಾಯಿ ತಂದಿನ ಮನಿ ಹೊರಗೆ ಹಾಕಬೇಕಾಗ್ಯದೇವ?
ಬೇಕಾಗ್ಯದ ಏನ್ ಮಾಡ್ಬೇಕಾಗ್ಯದ?
ತಾಯಿ ತಂದಿನ ಮನಿ ಹೊರಗೆ ಹಾಕಬೇಕಾಗ್ಯದ ಯಾಕ್ರಿವ?
ನೀ ಬಡಸ್ಕೊಂಡ್ ಹಾದಿ ತಾಯಿ ತಂದಿನ ಮನಿ ಹೊರಗೆ ಹಾಕ್ಬೇಕಾಗ್ಯದ.
ಹೌದಲ್ರಿಪ್ಪ,
ಇದ್ದಕ್ಕಿದ್ದಂಗ ಮಾತಾಡ ಬಸಣ್ಣ.
ಮುದಕೆ ಕರೆ ಐತಿಲ್ಲ?
ಹ್ಞೂ
ಹಾ ಹೌದ್, ನಾವು ಹಂಗಾರಿ
ಹೇ ಎಡ್ಡು ಅವದಿರಲು ತಾಯಿ ತಂದಿನ ಹೊರಗೆ ಹಾಕಿದ್ರ ನಿನಗೇನ ಲಾಭ ಅದ ಹೇಳು
ಕೇಳ್ರಲ್ಲ. ಹೆಂಡ್ರು ಮಕ್ಕಳು ಚಂದಂಗೆ ಸಂಸಾರ ಮಾಡ್ಬೋದು. ಈಗ ಒಂದ್ ನಾಲ್ಕು ದಿನ ಬಸ್ ಫ್ರೀ ಅದ ಮುದಕೆ.
ಮುಂದ.
ಕಾಶಿ ರಾಮೇಶ್ವರ ಸಿರ್ಸಲ್ ಮಲ್ಲಿಕಾರ್ಜುನ್ ದರ್ಶನ ಪಡ್ಕೊಂಡ್ ಬರ್ಬೋದು. ಇದಕ್ಕೆ ಏನತಿ?
ಹ್ಞೂ
ಹಾ
ಹೇ ನೋಡ್ರಿ, ಈ ಜೋಕುಮಾರನ್ ಮಾತು ಕೇಳ್ರಿ.
ಯಾಕ್ರಿವಾ?
ತಾಯಿ ತಂದಿನ ಹೊರಗೆ ಹಾಕಿ ಇವ್ ಕಾಶಿ ರಾಮೇಶ್ವರ ಶ್ರೀಶೈಲ ಮಲ್ಲಿಕಾರ್ಜುನ್ ಹೋಗಾವತ್.
ಹೌದಲ್ರಿಪ್ಪ.
ಮಲ್ಲೈ ನಿನಗ ಒಲ್ಯಾಂಗಿಲ್ಲ, ಜಾಡಿಸ್ ಓದಿತಾನ.
ಅಕ್ಕವ್ರ, ನೀವ್ ಯಾರು ಹೇಳ್ತಾರ ನಿಮಗ? ಕಂಡಪಟ್ಟಿ ಬಸ್ ಚಾರ್ಜ್ ಹಾಕೊಂಡ್ ಅಷ್ಟು ದೂರಿಂದ ಅಲ್ಲಿಗೆ ಹೋಗಿರ್ತಾನ, ಒಲ್ಯಾಲ ಮುದಕ್ಯಾ?
ಹ್ಞೂ
ಏ ತಾಯಿ ತಂದಿನ ಮನಿ ಬಿಟ್ಟು ಹೊರಗೆ ಹಾಕಿದ್ರ ಗಂಡ ಹೆಂಡತಿ ನೀವು ಮಜಾದಾಗಿರ್ಬೋದು.
ಹೌದಿವ ಹೌದು,
ನಿಂದು ಮಾತು ಕರೆಯದ, ನಿಂದು ಮದುವೆ ಆಗಿರ್ಬೇಕಲ್ಲ.
ನಾವ್ ಒಟ್ಟ ಸುಳ್ಳು ಮಾತಾಡಂಗಿಲ್ರಿ. ಮದಿವೆ ಅಷ್ಟ ಅನ್ಬೇಡ್ರಿ ಅಕ್ಕವ್ರ, ಎರಡು ಮಕ್ಕಳು ಹುಟ್ಟ್ಯಾವ್ರಿ.
ಮತ್ತ ಎರಡು ಹಡದಿಯ?
ಹೌದಲ್ಲಿವಾ?
ಏನೇನ್ ಹಡದ್ಯೋ?
ಒಂದ್ ಹೆಣ್ಣು ಹಡ್ದೇನ್ರಿ, ಒಂದ್ ಗಂಡ ಹಡ್ದೇನ್ರಿ.
ಏನ್ ಹಡದಿ?
ಒಂದ್ ಹೆಣ್ರಿ, ಒಂದ್ ಗಂಡ್ರಿ.
ಲಾಸ್ಟ್ನೇದ್ ಏನ್ ಹಡದಿ?
ಗಂಡ ಹಡ್ದೇನ್ರಿ.
ನಿನಗೂ ಗಂಡ ಹುಟ್ಟ್ಯದ ಅನ್ನಂಗಾಯ್ತು.
ಏ ಹುಟ್ಟ್ಯಾನಿವ ರಾಜ್ಕುಮಾರ್, ಯಾನು ಚಿಂತಿಲ್ಲಿವ.
ಹೆಣ್ಣು ಹುಡುಗಿದೇನ ಚಿಂತಿಲ್ಲ, ಮದುವೆ ಮಾಡಿ ಕೊಟ್ರ ಗಂಡ ಮನೆಗೆ ಹಂಪ್ ಹರ್ಕೊಂಡ್ ಹೊಕ್ಕಾಳ.
ಹಂಪ್ ಅನ್ಬ್ಯಾಡ್ರಿ, ಬೇಕಂದ್ರು ಪೌಣ್ಯಾರ ಎರಡ್ ಲಕ್ಷ ರೂಪಾಯಿ ಕೊಟ್ಟು ಮಾಡ್ಕೊಂಡ್ ಹೋಗಂಗ ಹೋದಾಳಕ್ಕಿ.
ಮತ್ತ
ಹ್ಞೂ ಆಕೆ ಆಟ ಚಂದ ಅಳ.
ಏ ಹೆಣ್ಣು ಹುಡುಗಿದೇನ ಚಿಂತಿಲ್ಲ, ಇನ್ನೇನ ಗಂಡ ಹುಡುಗ ರಾಜ್ಕುಮಾರ್ನ ಹಡ್ದಿಯಲ್ಲ, ಅವನು ನಿನ್ನ ನೋಡೆ ಬೆಳಿತಿರ್ತಾನ, ನಿನ್ನ ನೋಡೆ ನನ್ನ ಬಾಳೆ ಮಾಡ್ತಿರ್ತಾನ.
ಇಲ್ಲಿವ ಇಲ್ಲ? ಹೌದಿವ ಹೌದು ಹೌದ್,
ಯಾಕಪ್ಪ ಅಂತ ಕೇಳಿದ್ರ ಅಪ್ಪ ಗುಡಿ ಕಟ್ರ ಮಗ ಕಳಸ ಇಡ್ತಾನ ಅಂತೇಳಿ ಜನರ ರೂಢಿ ಒಳಗದ.
ಅದ ಇವ ಅದ.
ಈಗ ಬರೇ ನಾ ಸಣ್ಣವದಾನ, ಅವನು ನಾಳೆ ದೊಡ್ಡವಾಗವ, ಅವಂಗೂ ಮದುವೆ ಮಾಡುವುದು, ಅವಂಗೂ ವಿಚಾರ ಹೆಂಗ್ ಬರ್ತದಪ್ಪ ಅಂತ ಕೇಳಿದ್ರ ಅವನು ನೀ ಹೆಂಡತಿ ಜೋಡಿ ಮಜಾ ಮಾಡುದು ವಿಚಾರ ಬರುದು.
ಹಾ ಹಾ ಆಗವಲ್ರಿವ. ಹೌದು, ಹೆಂಗ್ರಿವ? ಅವನ್ ಮದ್ವೆ ಮಾಡುದ ಬಿಟ್ರೆ ಹೆಂಗ್ ಮುದುಕ್ಯಾ?
ಪಾಡಕತ್ಲೆ.
ಹಾ ಏ ಇಲ್ವ, ಮದ್ವೆ ಮಾಡ್ಬೇಕಲ್ರಿ.
ಏನು ಮಠ ಕಟ್ಬೇಕತ್ತೇನ? ಮದ್ವಿ ಮಾಡ್ಬೇಕಿಲ್ಲ.
ಹೌದಿವ ಹೌದು
ನೀಗ ನೀ ನಿನ್ನ ಹೆಂಡತಿ ಜೋಡಿ ಮಜಾ ಮಾಡು ಸಲುವಾಗಿ ನಿನ್ನ ತಾಯಿ ತಂದಿನ ಬರೇ ನೀ ಸುದ್ದದಿಂದ ಹೊರಗೆ ಹಾಕಿರ್ಬೇಕ ಕರೆ.
ಹೌದು. ಹಾ ಹಾ
ನಾಳೆ ನಿನ್ನ ಮಗ ನಿನ್ನ ದುಬದಾಗ ನಾಲ್ಕು ಒದ್ದು ಹೊರಗೆ ಹಾಕ್ತಾನ. ಮೊದಲು ಯಾತ್ರಿಟ್ಟು ಬಾಳೆ ಮಾಡು.
ಅಕ್ಕವ್ರ, ನಮ್ಮ ತಾಯಿ ತಂದೆ ನಾ ಹೊರಗೆ ಹಾಕಿಲ್ರಿ.
ಯಾಕ್ರಿ ನೀ ಹಾಕಿಲ್ಲ?
ನನ್ನ ಮನ್ಯಾಗ ನಾನು ಹ್ಯಾಂಗ ಹಾಕ್ಯದು ಮುದುಕ್ಯಾ? ನಾ ಹೊರಗೆ ಹಾಕಿಲ್ಲ ನಮ್ಮ ತಾಯಿ ತಂದೇನ್ರಿ.
ನೀ ಎಲ್ಲಿ ಹೋಗಿದ್ದಿ?
ನಾ ಸಾಲಿಗೆ ಹೋಗಿನ್ರಿ.
ಇಲ್ಲಿ ಕೂಡಿರುವಂತ ಎಲ್ಲಾ ನನ್ನ ದೈವಕ್ಕ, ಇಲ್ಲಿ ಏನನ್ನ ಅನತಮ್ಮರು ಕೂಡಿರಲ್ಲ, ಹೊರಗೆ ಹಾಕ್ರಿ.
ಹೌದು, ನೀವು ನಿಮ್ಮ ತಾಯಿ ತಂದಿನ ಹೊರಗೆ ಹಾಕ್ರಿ. ಹೌದು, ಹೇಳ್ರಲ್ಲ.
ಹೇಳ್ತೀನಿ ಏನಾಕ್ಕದ. ಇಲ್ಲಿ ಏನನ್ನ ಅನತಮ್ಮರು ಕೂಡಿರಲ್ಲ, ನಿಮಗ ಕೈ ಮುಗಿದ ನಿಮ್ಮ ಅಕ್ಕ ತರ ತಿಳ್ಕೊರಿ, ನಿಮ್ಮ ತಂಗಿ ತರ ತಿಳ್ಕೊರಿ.
ಹೌದು, ಏನ್ ಕೇಳ್ಬೇಕತ್ರಿವ?
ಒಂದು ಮಾತು ನಿಮಗ ನೆನಪು ಮಾಡಿ ಕೊಡೋದದ.
ಏನ್ರಿಪ್ಪ ಅದು?
ನೀವು ಸಣ್ಣಾಗಿರ್ತಾಗ ನಿಮಗ ತಿರುಗ್ಯಾಡಾಕ ಬರಲ್ಲಂತ ಸಮಯ ಒಳಗ ನಮ್ಮ ಅಪ್ಪ ಹೊರಗ ಬಜಾರ್ಕ ಹೋಗುವಂತ ಯಾಳೆ ಒಳಗ
ನೀವು ಸಣ್ಣಾಗಿದ್ದಾಗ? ಹೌದಪ್ಪ ಹೌದು. ಎಲ್ಲಿ ಅಕ್ಕಲ್ ಕೊಟ್ಟ ಬಜಾರಕ್ಕ?
ಹೋಗುವಂತ ಯಾಳೆ ಒಳಗ ನಮ್ಮ ಅಪ್ಪನ ಬೆನ್ನ ಹತ್ತಿ, ಯಪ್ಪ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಬೆನ್ನ ಹತ್ತಿ ಹೊಕ್ಕಿರ್ತೀರಿ.
ಹೌದಿವ ಹೌದು.
ಆಗ ನಮ್ಮ ಅಪ್ಪ ನಿಮ್ಮ ಮ್ಯಾಲ ಒಂದಿಟ್ಟು ಸಿಟ್ಟು ಮಾಡ್ಕೊಳ್ಳಲಾರ್ದೆ
ಏನ್ ಮಾಡ್ತಾನ್ರಿವ ನಮ್ಮಪ್ಪ?
ನಿಮ್ಮ ಮುಂದೆ ಕುಂದ್ ಕೂತು ನಿಮ್ಮ ಸಮಾಧಾನ ಮಾಡಿ ತಲೆ ಸವರಿ ನಿಮಗ ಸಮಾಧಾನದಿಂದ ಒಂದು ಮಾತು ಹೇಳ್ತಾನ.
ಹೌದಾ ಸಾವ್ರಿ. ಏನ್ ಹೇಳ್ತಾನ್ರಿವ?
ಯಪ್ಪ ಕಂದ, ನೀ ನನ್ನ ಬೆನ್ನ ಹತ್ತಿ ಹೊರಗೆ ಬರಾಕ ಹೋಗಬೇಡ.
ಓ ಹತ್ತಿ? ಹೌದ್
ಯಾಕಂದ್ರ ಹೊರಗೆ ಬಿಸಿಲು ಬಾಳದ, ನಿನ್ನ ನೆತ್ತಿ ಸುಡ್ತದ, ಕಾಲಿಗೆ ಕಸರು ಹತ್ತದ, ನೀ ನನ್ನ ಬೆನ್ನ ಹತ್ತಿ ಬರಬೇಡ.
ಹೌದು ಹೌದು.
ನೀ ಮನ್ಯಾಗ ಕೂತಲ್ಲಿ ಏನ್ ಕೈ ಮಾಡ್ತಿ ಬೇಡ್ತಿ ಬೇಡು, ಇವತ್ತು ಬಜಾರ್ದಾಗಿಂದ ತಂದು ನಾನು ನಿನಗೆ ಕೊಡ್ತೀನಿ ಅಂತ ಹೇಳಿ ಹೆಂಗ ನಮ್ಮ ಅಪ್ಪ ನಿಮ್ಮನ್ನ ಬಾಯಾಂದ ತೆಗೆದ ಬಾಯಾಗ ಹಾಕಿ ಹೆಂಗ ನಿಮ್ಮನ್ನ ಸಮಾಧಾನ ಮಾಡಿ ಜ್ವಾಕಿ ಜತನ ಮಾಡಿ ಬಟ್ಟಿದ್ದವನನ್ನ ಬೆಟ್ಟದಟ್ಟಿ ಬೆಳೆಸ್ಯಾರಲ್ಲ ನಮ್ಮ ತಾಯಿ ತಂದಿ.
ಬ್ಯಾಡು ಹೇಳಿ ಹಾಕಿ. ಹೌದು ಹೌದಲ್ಲಿವಾ?
ಈ ಅರು ನೀವು ಹಿಡಿಬೇಕಾಗ್ಯದ.
ಯಾವಾಗ ಹಿಡಿಬೇಕ್ರಿಪ್ಪ ಈ ಏರು?
ಈ ಅರು ನೀವು ಯಾವಾಗ ಹಿಡಿಬೇಕಾಗ್ಯದಪ್ಪ ಅಂತ ಕೇಳಿದ್ರ, ಮುಂದೊಂದು ದಿನ ನೀವು ದೊಡ್ಡವರಾದ ಮ್ಯಾಗ, ನಿಮಗ ಹೆಂಡ್ರ ಬಂದ ಮ್ಯಾಗ, ನಿಮ್ಮ ತಾಯಿ ತಂದಿಗೆ ವಯಸ್ಸಾದ ಕಾಲಕ್ಕೆ ಅವ್ರಿಗೂ ಹೊರಗೆ ತಿರುಗಾಡಕ ಬರಲ್ದಂತ ಪರಿಸ್ಥಿತಿ ನಿಮ್ಮ ತಾಯಿ ತಂದಿಗೆ ಬಂದ ಮ್ಯಾಗ, ಅಂತ ಮುದುಕ ಮುದುಕಿ ನಿಮ್ಮ ಮನ್ಯಾಗ ಎಲ್ಲೋ ಒಂದು ಮೂಲ್ಯಾಗ ಕೂತು ಕೈ ಮಾಡಿ ರೊಟ್ಟಿ ಬೇಡತಿರ್ತಾವ.
ಯಾವಾಗ ಹಿಡಿಬೇಕ್ರಿವ? ಹೌದು, ಬಂದ ಮ್ಯಾಗ ಏನ್ ಮಾಡತ್ತೀರಿವ? ಹೌದಪ್ಪ.
ಅಂತ ತಾಯಿ ತಂದೆ ಮನಸ್ಸು ನೋವು ಮಾಡ್ಲಾರ್ದೆ, ಅಂತ ತಾಯಿ ತಂದೆಗೆ ಮೋಸ ಮಾಡ್ಲಾರ್ದೆ, ನಿಮ್ಮ ತಾಯಿ ತಂದೆಗೆ ಹೊಟ್ಟೆ ತುಂಬ ಊಟಕ್ಕೆ ಹಾಕಿ ಚೆನ್ನಾಗಿ ನೋಡ್ಕೋರಿ ಅಂತೇಳಿ ನಿಮಗ ಕೈ ಮುಗಿದು ಕೇಳ್ತೀನಿ, ಕೈ ಮುಗಿದು ಕೇಳ್ತೀನಿ, ಕೈ ಮುಗಿದು ಕೇಳ್ತೀನಿ.
ಹಾ ಹಾ ಹೌದು ಹೌದಿಪ್ಪ ಹೌದು.
ಬಸನ್ನ, ನಿನ್ನಂತ ಹೆಂಡ್ರು ಗುಲಾಮರಿಗೆ ಒಂದು ಮಾತು ಹೇಳ್ಯಾರ.
ಏನಿವ ಏನ್ ಹೇಳ್ಯಾರಿವ?
ಈ ಕೆಟ್ಟ ಕಲಿಯುಗದೊಳಗ, ಈ ಕೆಟ್ಟ ಕಲಿಯುಗದೊಳಗ ಯಾರ ತಾಯಿ ತಂದಿನ ಚಂದಂಗಿ ಜಾಕಿ ಜತನ ಮಾಡ್ತಾನಲ್ಲ ಅವನೇ ಕರೆ ಕರೆ ತಾಯಿ ಮಗ.
ಕೆಟ್ಟ ಕಲಿಯುಗದಾಗ? ಹೌದಾ?
ಇರ್ಲಿಕ್ಕ ನಾಯಿ ಕಿತ್ತ ನಾಯಿ ಮಗ, ನಾಯಿ ಕಿತ್ತ ನಾಯಿ ಮಗ, ನಾಯಿ ಕಿತ್ತ ನಾಯಿ ಮಗ ಅಂತ ಹೇಳ್ತಾರ. ಎಂತವ್ರು? ಇಂಥವ್ರಿಗೆ.
ಮುದುಕ್ಯ ನೋಡು, ಹಿರಿಯರ್ ಹಿರಿಯರ್ ಎಷ್ಟು ಚಂದ ಹೇಳ್ಯಾರ ನೋಡು.
ಇಂಥವ್ರಪ್ಪ ಕಲ್ಲು ತಗೊಂಡೋಗಿ ಚುನುಮರಿ ಹಾರಿಸ್ಬೇಡ, ಕಲ್ಲು ತಗೊಂಡೋಗಿ.
ಇಲ್ಲ, ಹಿರಿಯರ್ ಎಷ್ಟು ಚಂದ ಹೇಳ್ಯಾರ ನೋಡು.
ಏನತ್ತ?
ತಾಯಿ ತಂದಿನ ನೋಡ್ಕೊಂಡವ್ರು ತಾಯಿ ಮಕ್ಕಳತ್ತ, ತಾಯಿ ತಂದಿನ ನೋಡ್ಕೊಳ್ಳೋರು ಅವರು ನಾಯಿ ಮಕ್ಕಳತ್ತ.
ಹೌದು. ಮತ್ತ
ಮುದುಕ್ಯ ಅಕ್ಕವ್ರ, ಇದ್ರಾಗ ಒಂದ್ ಸಂಶಯ ಬತ್ರ ನನಗ.
ಯಾರಂತವ್ರು ನಿನಗ?
ಹೌದು, ಬಹುಶಃ ನಾನು ಹ್ಯಾಂತಿ ನಾಯಿ ಮಗಳ ಇರ್ಬೇಕತ್ತಿನ.
ಏನತ್ತ?
ತಾಯಿ ತಂದಿನ ಹೊರಗೆ ಹಾಕುದ್ರಾಗ ನಿಂದು ಪಾಲ್ ಐತಂದ್ರ ನಿನಗೂ ಅರ್ಧ ಪಾಲು ಬರುದೇ.
ಏ ಇಲ್ರಿ, ನಾಳೆ ನನ್ನ ತಾಯಿ ತಂದೆ ಕರ್ಕೊಂಡ್ ಬರ್ತೀನಿ ನಾ.
ಕರ್ಕೊಂಡ್ ಬರ್ಲಿಕ್ಕ ನಾ ಗಂಟು ಬೀಳ್ಬೇಕಾಕದ.
ಹೌದಿವ, ಹೌದು.
ಯಾಕಂದ್ರ ನಮ್ಮ ತಾಯಿ ತಂದೆ ಚಂದಾಗಿ ನೋಡ್ಕೊಂಡಿ ಎಲ್ಲಾ ಆಸ್ತಿ ಉಣಾಕ ನಿನಗ ಬಿಡ್ತೀನಿ.
ಹೌದಿಪ್ಪ.
ಜೇರ್ ಕಡ್ತ ನಮ್ಮ ತಾಯಿ ತಂದೆಗೆ ಅನ್ಯಾಯ ಮಾಡಿದೆ ಅಂದ್ರ ನಿನಗ ಏನ್ ಮಾಡ್ಬೇಕು ನನಗ್ ಗೊತ್ತದ.
ಕಚೇರಿಗೆ ಹೋಗ್ತೀರಿ, ಇಷ್ಟ ಆಗೋದ್ರಲ್ಲ, ಇದ್ರ ಮುಂದೆ ಏನಾಗೋದೈತಿ ಮುದಿಕ್ಯಾ?
ಅದಕ್ಕ ಜಗತ್ತಿನೊಳಗ ತಾಯಿ ತಂದೆಗಿಂತ ಹೆಚ್ಚಿನ ದೇವರು ಯಾವುದೂ ಇಲ್ಲ.
ಇಲ್ಲ.
ಅದಕ್ಕ ಮಹಾತ್ಮರು ಹೇಳ್ತಾರ ಬಸನ್ನ, ಇವತ್ತಿನ ದಿವಸ ಮಾಳಿಂಗರಾಯ, ಅಮೋಘ ಸಿದ್ಧ, ಮಾಧುಲಿಂಗ, ಮಲ್ಕಾರ ಸಿದ್ಧ, ಕರೆ ಸಿದ್ಧನ ಸೇವಾ ಮಾಡಿದ್ರ ಬರೀ ಈ ಜನ್ಮದ ಪುಣ್ಯ ಅಟ್ಟ ನಮಗ ದೊರಕಬಹುದು ಕರೆ.
ಏನತ್ತೀವ? ಹೌದಾ? ಹಾ ಹಾ
ಆದ್ರ ಜೇರ್ ಕಡ್ತ ನಮ್ಮ ತಾಯಿ ತಂದೆ ಸೇವಾ ನಾವು ಮಾಡಿದ್ದ ಕರೆ ಇತ್ತಂದ್ರ, ಆ ತಾಯಿ ತಂದೆ ಮನಸ್ಪೂರ್ವಕವಾಗಿ ನಮಗ ಆಶೀರ್ವಾದ ಮಾಡಿದ್ದ ಕರೆ ಇತ್ತಂದ್ರ ನಮಗ ಏಳು ಏಳು ಜನ್ಮಕ್ಕೂ ಕೂಡ ನಮ್ಮ ಮನ್ಯಾಗ ಸಿರಿ ಸಂಪತ್ತ ಧನ್ಯ ದೌಲತ್ತ ತುಂಬಿ ತುಳುಕ್ತೈತೆ ಅಂತೇಳಿ ಮಹಾತ್ಮರು ಹೇಳ್ತಾರ, ಮಹಾತ್ಮರು ಹೇಳ್ತಾರ.
ಹೌದವಾ? ಹೌದ್ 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 ಹೌದ್ರಿಪ್ಪ.
ಜಗತ್ತಿನಾಗ ತಾಯಿ ತಂದೆಕ್ಕಿಂತ ಹೆಚ್ಚಿನ ದೇವರ ಯಾರು ಇಲ್ಲ.
ಮುದುಕೆ ತಾಯಿ
ಇವತ್ತು ನೀ ತಾಯಿ ತಂದಿನ ಹೊರಗೆ ಹಾಕಿದೆ ಅಂದ್ರ ನಾಳೆ ನಿನ್ನ ತಲೆ ಮೇಲೆ ಕಾಲಿಡ ಒಬ್ಬ ಬರತ್ತಾನ.
ಅಕ್ಕವ್ರ, ನೀವು ಹುಚ್ಚರಂಗ್ ಮಾತಾಡ್ಲಕ್ ಹೋಗ್ಬೇಡ್ರಿ, ನನಗ ಸಿಟ್ಟು ಬರ್ತದ.
ಯಾಕ?
ನೀವು ತಲೆ ಕೆಟ್ಟದಂಗ ಮಾತಾಡ್ಬೇಡ ಮುದುಕ್ಯ.
ಏನ್?
ತಾಯಿ ತಂದಿದಿಂದ ಸಿರಿ ಸಂಪತ್ತು ಬರ್ತೈತೆ, ಬೆಳ್ಳಿ ಬೆಳ್ಳಿ ದೌಲತ್ ಎಲ್ಲ ಸಿಗ್ತೈತೆ.
ಹೌದು.
ನನಗ್ ತಾಯಿ ತಂದಿದಿಂದ ಸಿಕ್ಕಿಲ್ರಿ, ನಾನು ಹ್ಯಾಂತಿದಿಂದ ಸಿಕ್ಕೈತ್ರಿ.
ಮತ್ತ ಸಿರಿ ಸಂಪತ್ತ ಧನ್ಯ ದೌಲತ್ತ
ಹೌದಲ್ಲಿವ? ಎಲ್ಲಾನು ನಾನು ಹ್ಯಾಂತಿದಿಂದ ಸಿಕ್ಕಾದ್ರಿ. ಯಾವಾಗ ಸಿಕ್ಕದ್ ಕೇಳ್ರಿ.
ಹೆಂಗ ಸಿಕ್ತು?
ಮದ್ಯಾಗ ನಮ್ಮ ಮಾವ ನಮ್ಮ ಅತ್ತಿ ಹತ್ತು ತಲಿ ಬಂಗಾರ ಹಾಕ್ಯಾರ, ಇಪ್ಪತ್ ಸಾವಿರ ರೂಪಾಯಿ ಹುಂಡಾ ಕೊಟ್ಟಾರ, ಒಂದು ಕಾರ್ ಗಾಡಿ ಕೊಂಡು ಕೊಟ್ಟಾರ. ಇವೆಲ್ಲ ಎದರಿಂದ ಮುದುಕ? ಈ ಮುದುಕ ಮುದುಕಿ ಏನ್ ಮಾಡ್ಯಾರಪ್ಪ ನಮ್ಗ?
ಈ ಮುದುಕ ಮುದುಕಿ ಏನ್ ಮಾಡ್ಯಾರ? ಎಲ್ಲಾ ನಿನ್ ಹೆಂಡತಿದಿಂದ ಬಂದದ.
ಇವ್ ನೋಡು ಸಂಜೆ ಐವತ್ತು ರೂಪಾಯಿ ಕುಡ್ಲ್ಯಾಕ ಕೊಡಲ್ಲ ಇವ್ರು.
ನಿನಗ ದಾರು ಕುಡಿಯಾಕ ರೊಕ್ಕ ಕೊಟ್ರ ಅವು ಅಪ್ಪ ಚಲೋ.
ಹೌದು, ದಿನ ನಾನು ಹ್ಯಾಂತಿ ಕೊಡ್ತತ್ರಿ ಇವತ್ತು.
ನೋಡ್ ಬಸನ್ನ, ಹೆಂಡತಿದಿಂದ ಧನ್ಯ ದೌಲತ್ತ ಹತ್ತು ತೊಲಿ ಬಂಗಾರ ಬಂದೈತೆ ಅಂತ ಹೇಳಿದಿ.
ಏನಿವಾ? ಹೌದಪ್ಪ.
ಮೊನ್ನೆ ಒಂದು ದಿನ ನಿನ್ನ ಹೆಂಡತಿಗೆ ಆರಾಮ ತಪ್ಪಿತ್ತು, ದವಾಖಾನಿಗೆ ಹಾಕಿದ್ದೆ.
ಹೌದಪ್ಪ. ಹ್ಞೂ.
ದವಾಖಾನ್ಯಾಗ ಡಾಕ್ಟರ್ಗಳು ಏನಂದ್ರು, ಇವತ್ತಿಂದ ಇವತ್ತಿನ ದಿವಸ ನಿನ್ನ ಹೆಂಡತಿಗೆ ಆಪರೇಷನ್ ಮಾಡ್ಲಿಕ್ಕಂದ್ರ ಸಾಯ್ತಾಳಂತ ಹೇಳಿದ್ರು.
ಏನಂದ್ರಿವ? ಹೇಳಿರಿಪ್ಪ.
ಎಷ್ಟ್ ಖರ್ಚಾತು?
ಒಂದ್ ಲಕ್ಷ ರೂಪಾಯಿ ಖರ್ಚಾಗ್ಯದಿವ.
ಒಂದ್ ಲಕ್ಷ ಒಂದ್ ದಿನಕ್ಕಾತು. ಹತ್ತು ದಿನ ಇಟ್ಟಿ ಹತ್ತು ಲಕ್ಷ ನಿನ್ ಹೆಂಡತಿಗೆ ಹೋಯ್ತು. ನಿನ್ನ ಹತ್ತು ತೊಲಿ ಬಂಗಾರ ಎಲ್ಲಿ ಹೋಯ್ತು?
ಎಲ್ಲ ಆಕಿ ಹೆಣಕ ಹೋಯ್ತ್ರಿ.
ಅದು ಉಳಿತನ?
ಏ ಇಲ್ಲಿವ, ಇಲ್ಲ.
ಭಗವಂತ ಕೊಟ್ಟಿದ ಮಾತ್ರ ಕಡಿತನ ಉಳಿತದ, ನಿಮ್ಮ ಅತ್ತಿ ಮಾವ ಕೊಟ್ಟಿದ ಕಡಿತನ ಉಳಿಯಂಗಿಲ್ಲ.
ಹೌದಪ್ಪ, ಹೌದು. ಎಲ್ಲ ಮುದುಕ ತಾಯಿ ತಂದಿನೇ ದೇವ್ರಳು ನಿನಗ ನನಗೂ
ಹೌದಿಲ್ಲ? ಏ ಹೆಂಗ ಕೇಳ, ಸುಕ್ಷೇತ್ರ ಪುಣ್ಯ ಪಾವನ ಕ್ಷೇತ್ರ,
ಹೇಳಿ. ದಿವ್ಯ ಕ್ಷೇತ್ರ.
ಪುಣ್ಯ ಕ್ಷೇತ್ರ ತಳವಾಡ ಗ್ರಾಮದೊಳಗ ಭಕ್ತರನ್ನ ಉದ್ಧಾರ ಮಾಡುವ ಸಲುವಾಗಿ, ಶ್ರೇಷ್ಠರನ್ನ ರಕ್ಷಣೆ ಮಾಡುವ ಸಲುವಾಗಿ ಎಲ್ಲಾ ತಳವಾಡ ಗ್ರಾಮದ ಮಕ್ಕಳನ್ನ ಉಡಿ ಒಳಗ ಹಾಕೊಂಡು
ಹೌದಪ್ಪ, ಹೌದು. ಯಾರು ನೆನದಾರಿವ? ತಳವಾಡ ಅಲ್ರಿ ಇದು, ತಳೆವಾಡ್ರಿ.
ತಳೆವಾಡ ಗ್ರಾಮದ ಎಲ್ಲಾ ಮಕ್ ಸಾರಿ ಯಾಕಪ್ಪ ಅಂತ ಕೇಳಿದ್ರ
ನೀವು ಶಿಕ್ಷಕರು ಹಿಂಗ ಬಾಯಿಲೆ ಬರಬಾರ್ದು ನಿಮ್ದು.
ಹಂಗಲ್ಲ, ನಮ್ಮ ಕಡೆನೂ ತಳವಾಡ ತೂರದ ಹಂಗ ತಿಳ್ಕೊಂಡು ಮಾತಾಡಿದ್ನಿ, ದಯವಿಟ್ಟು ಕ್ಷಮೆ ಇರ್ಲಿ.
ಹೌದಪ್ಪ ಹೌದು.
ನಮ್ಮ ಕಡೆ ಭಾಷೆ ಇಲ್ಲಿ ಕಡೆ ಭಾಷೆ ಬಹಳ ಚೇಂಜ್ ಆಕ್ಕವ.
ಹ್ಞೂ
ತಳೆವಾಡ ಗ್ರಾಮವನ್ನು ಉದ್ಧಾರ ಮಾಡುವ ಸಲುವಾಗಿ ಎಲ್ಲಾ ಮಕ್ಕಳನ್ನ ಉಡಿಒಳ ಹಾಕೊಂಡು ಎಲ್ಲಾ ಮಕ್ಕಳನ್ನ ಕಾಯುವ ಸಲುವಾಗಿ ನಡು ಊರ ಒಳಗ ಇಂಬಾಗಿ ನೆಲೆಸಿರುವಂತ ನನ್ನಪ್ಪ ಬ್ರಹ್ಮದೇವಗೂ ಕೂಡ ಮತ್ತು ಮಾಳಿಂಗರಾಯಿಗೂ ಕೂಡ ನನ್ನ ಸಂಘದ ಪರವಾಗಿ ಕೋಟಿ ಕೋಟಿ ಪ್ರಣಾಮಗಳನ್ನ ಸಲ್ಲಿಸುತ್ತಾ, ಅದೇ ರೀತಿ ಗ್ರಾಮದ ಉದ್ಧಾರಕ್ಕಾಗಿ ಸಂಪ ಜಾಗೊಳಗ ಇಂಪಾಗಿ ನೆಲೆದಿರುವಂತ ನನ್ನಪ್ಪ ಆ ಶಾವರ ಸಿದ್ದುಗೂ ಕೂಡ ನನ್ನ ಸಂಘದ ಪರವಾಗಿ ನಮಸ್ಕಾರಗಳನ್ನ ಪಾದಗಳಿಗೆ ಅರ್ಪಿಸುತ್ತಾ, ಅದೇ ರೀತಿ ಪುಣ್ಯ ಕ್ಷೇತ್ರವನ್ನು ಉದ್ಧಾರ ಮಾಡುವ ಸಲುವಾಗಿ ವಿಠೋಬ ದೇವರಿಗೂ ಕೂಡ ನನ್ನ ಸಂಘದ ಪರವಾಗಿ ನಮಸ್ಕಾರಗಳನ್ನ ನನ್ನ ಮಸ್ತಕದ ಮೇಲೆ ಇಟ್ಟುಕೊಂಡು ಇವತ್ತಿನ ದಿವಸ ಮಾಳಿಂಗರಾಯನ ಜಾತ್ರಾ ನಿಮಿತ್ತವಾಗಿ ಏನು ನಡೆದದಪ್ಪ ಅಂತ ಕೇಳಿದ್ರ, ಇಬ್ಬರು ಮಕ್ಕಳನ್ನ ತಂದು ಇಲ್ಲಿ ಹಾಡ್ಕಿ ಹಾಡಾಕ ಕೂಡ್ಸ.
ಹೌದಪ್ಪ. ಹೌದು. ಯಾರು ನೆನದಾರಿಪ್ಪ? ಯಾರಿಪ್ಪ ನಮ್ಮಪ್ಪ? ಸಲ್ಲಿಸುತ್ತ ಯಾರು ನೆನದಾರಿವ? ಸಲ್ಲಿಸುತ್ತ ಹೌದು ಇಟ್ಟಿಕೊಂಡು ಹೌದು ಯಾರು ಬಂದಾರಿಪ್ಪ? ಹೌದಿವ ಹೌದು. ಏ ಕುಡ್ಸ್ಯಾರಿವ ಕುಡ್ಸ್ಯಾರು.
ಅವು ಯಾವ್ಯಾವ ಎಲ್ಲಿಂದ ಬಂದಾರ, ಏಸ ಸಂದ ಮುಗ್ದಾವ ಅನ್ನೋದು ಈಗಾಗ್ಲೇ ಎಲ್ಲಾರ್ಗೂ ಗೊತ್ತಿದ್ದ ಮಾತದ, ಬಾಳ ಹೆಚ್ಚಿನ ಹೇಳೋ ಅವಶ್ಯಕತೆ ಇಲ್ಲ.
ಎಲ್ಲಿ ಬಂದಾರ, ಯಾವಾಗ ಬಂದ? ಇಲ್ಲಿವ ಇಲ್ಲ.
ಎರಡೂ ಮಕ್ಕಳ ಹಾಡ್ಕಿ ಕೇಳಾಕ ನೀವೆಲ್ಲ ಬಾಳ ಚಂದ ಕೂಡಿರಿ, ಎಲ್ಲಾ ನನ್ನ ತಂದೆ ಬಳಗದವ್ರು ಕೂಡಿರಿ, ಎಲ್ಲ ನಿಮಗ ಒಂದ್ ಸಲ ನಮಸ್ಕಾರ.
ಕೂಡ್ಯಾರಿವ ಕೂಡ್ಯಾರು. ಹಾ ಓಕೆ
ಇನ್ನ ನಿತ್ತ ಹಾಡ್ಕಿ ಕೇಳುವ ಅಣ್ಣಗಳಿಗೆ ಎರಡು ಸಲ ನಮಸ್ಕಾರ.
ಓಕೆ
ಇನ್ನ ಕಟ್ಟಿ ಮೇಲೆ ಕೂತ ಹಾಡ್ಕಿ ಕೇಳುವ ನಮ್ಮ ಕಾಕಾಗಳಿಗೆ ಮೂರು ಸಲ ನಮಸ್ಕಾರ.
ಓಕೆ.
ಇನ್ನು ಇದ್ರ ಒಳಗ ಅಡ್ಡಾಡ್ಕೊತ ಹಾಡ್ಕಿ ಕೇಳೋರ್ಗೆ ನಾಲ್ಕು ಸಲ ನಮಸ್ಕಾರ.
ಹೌದಪ್ಪ ಹೌದು.
ಇನ್ನು ವಿಡಿಯೋ ಮಾಡೋರಿಗೆ ಹತ್ತು ಸಲ ನಮಸ್ಕಾರ. ಇನ್ನು ನಮ್ಮ ಎದುರಿಗೆ ಕಾಲ್ ಮೇಲೆ ಕಾಲ್ ಹಾಕಿ ಕೂತವ್ರಿಗೆ ಹನ್ನೆರಡು ಸಲ ನಮಸ್ಕಾರ.
ಹಾ ನೀವು ಬಂದ್ ಹೌದು ಹೌದು
ಇರ್ಲಿ ಕಕ್ಕ, ಸುಮ್ ಮಜಾಕ್ ಮಾಡ್ತೀವಿ.
ಹೌದಾ?
ಇನ್ನು ಬಸಣ್ಣ, ಇನ್ನು ಇದ್ರೊಳಗ ನನ್ನ ಕಳವಳಿ ಅವ್ರು ಕೂಡ್ಯಾರ ನೋಡು, ಇಲ್ಲಿಂದ ಅಲ್ಲಿ ತನ ಕೂಡ್ಯಾರ.
ಏನಿವ ಅಕ್ಕವ್ರ, ನಿಮ್ಮ ಕಲ್ಬಳಿ ಭಾಳ ಕೂಡ್ಯದ.
ಯಾಕ
ಒಂದು ಮಾತು ಹೇಳುದಂದ್ರಿ ಇದ್ರಾಗ ನಮ್ಮ ತಂದೆ ಬಳಗಕ್ಕೆ ಎಲ್ಲರಿಗೆ ನಮಸ್ಕಾರ ಮಾಡ್ರಿ ಕರೆ, ಒಬ್ಬರಿಗೆ ಬಿಟ್ರಿ, ಒಬ್ಬರಿಗೆ ಮರ್ತೀರಿ ನೀವು.
ಏನಂತ ಒಬ್ಬರಿಗೆ ಯಾರಿಗೆ
ನಮ್ಮ ಗಾಡಿಯಿಂದ ಇಟ್ಟುದು ಬಾಟ್ಲಿ ಹಿಡ್ಕೊಂಡ್ ಕೂತಾರ ಅವ್ರಿಗ್ರಿ. ಅದಕ್ಕೆ ಮುದಿಕ್ಯಾ ಮತ್ತೆ ನಿನ್ ಕರೆದ್ರಲ್ಲ.
ಹಾ ಹ್ಞೂ.
ಹೇ ಅವ್ರಿಗೆ ನೀ ಮಾಡು.
ಹಾ
ಇನ್ನು ಏನ್ ನನ್ನ ಕಳವಳಿಯವರು ಕೂಡಿರಲ್ಲ, ಎಲ್ಲಾ ನನ್ನ ತಾಯಿ ಬಳಗದವ್ರಿಗೆ, ಕೂತವ್ರಿಗೆ, ನಿತ್ತವ್ರಿಗೆ, ಕುರ್ಚಿ ಮ್ಯಾಲ ಕೂತವ್ರಿಗೆ, ಮನಿಯಿಂದ ಬರೋರ್ಗೆ, ಇನ್ನು ಮನೆಗೆ ಹೋಗೋರ್ಗೆ ಎಲ್ಲಾ ನನ್ನ ತಾಯಿ ಬಳಗಕ್ಕ ಕೋಟಿ ಕೋಟಿ ನಮಸ್ಕಾರ, ಕೋಟಿ ಕೋಟಿ ನಮಸ್ಕಾರ, ಕೋಟಿ ಕೋಟಿ ನಮಸ್ಕಾರ.
ಭಾಳ ಮಂದಿ ಕೂಡ್ಯಾರಪ್ಪ ಮುದುಕಿ. ಹೌದಪ್ಪ ಹೌದು. ಅಕ್ಕವ್ರ ಮಾಡೋದು ಮಾಡ್ತೀರಿ ನೀವು. ಇದ್ರಾಗ ಒಂದ ತಕ್ಕಡಿಯಾಗಿಟ್ಟು ತೂಗವ್ರಿದ್ರ ತೂಗ್ರಿ, ಇಲ್ಲ ಸುಮ್ ಹಾಡ ಹಾಡ್ರಿ ಅತ್ತನ್ನ.
ಏನಾತು?
ಇದ್ರಾಗ ಭೇದ ಭಾವ ಮಾಡ್ಲಕ್ ಹೋಗ್ಬೇಡ್ರಿ ನೀವು.
ಯಾರಿಗೆ?
ನನ್ನ ತಂದೆ ಬಳಗಕ್ಕ ಯಾಕತ್ತಿ? ಹ್ಞೂ ಅನ್ನಿ.
ಹೇ
ಹ್ಞೂ ಹಾ ಹೇಳ್ತೀನಿ ನಿಮಗೆ ಹಿಂದಿಂದ. ಅವರು ರೊಕ್ಕ ಸಿಕ್ಕೋರ್ಸ ಅವ್ರಿಗೆ ಯಾಕೆ ಮಾಡ್ಲಿಲ್ಲ ಅಂತ ಕೇಳ್ರಿ ಅವರು.
ಅವ್ರಿಗೆ ಲಾಸ್ಟಿಂಗ್ ಮಾಡ್ತೀವಿ ಕಕ್ಕ, ಈಗ ಬೇಡ.
ಅಕ್ಕವ್ರ
ನೋಡು, ಎಲ್ಲಾ ಅಪ್ಪಗಳ ಕಣ್ಣಾಗ ನೀ ಚಲೋ ಆಗಿ ನನ್ನ ಕೆಟ್ಟ ಮಾಡಿ ಹೋಗಬೇಡ.
ನೀವು ತಪ್ಪು ಮಾತಾಡ್ಲಾಕ್ ಹೋಗ್ಬ್ಯಾಡ್ರಿ, ಒಂದ ಲೆವೆಲ್ ಅಳಿಬೇಕ್ರಿ.
ಏನಾಗ್ಯದ ಈಗ? ಏನಾಗ್ಯದ?
ನನ್ನ ತಂದೆ ಬಳಗಕ್ಕೆ ಒಂದ್ ಸಾರಿ ನಮಸ್ಕಾರ ಮಾಡ್ರಿ, ನಿತ್ತವ್ರಿಗೆ ಎರಡು ಸಲ ನಮಸ್ಕಾರ ಮಾಡ್ರಿ, ಹಿಂಗ ಹತ್ತು ಹದಿನೈದು ಸಲ ನನ್ನ ತಂದೆ ಬಳಗಕ್ಕೆ ನಮಸ್ಕಾರ ಮಾಡ್ರಿ.
ಹೌದು, ಹಿಂಗ ನೀ ಯಾಕೆ ಇಟ್ಟು ತಾಪ್ ಮಾಡ್ಕೊಳತಿ?
ಈ ಮಣ್ಣು ತಿನ್ನು ಕಂಪ್ನಿಗೆ ಯಾಕೆ ಕೋಟಿ ಕೋಟಿ ನಮಸ್ಕಾರ ಅಂದ್ರಿವಾ?
ಹೇ,
ಹಾ ಮುದಕ್ಕೆ ಹಂಗತಿ?
ಹ್ಞೂ.
ಹಾ
ಇವ್ರು ಮಣ್ಣು ತಿನ್ನು ಕಂಪನಿನ ಯಾವಾಗ ಕಲ್ಲಿದ್ರ ತಗೊಂಡ್ ಜಾಡಿಸಿ ಹೋಗಿ, ಯಾವಾಗ ಮಣ್ಣು ತಿನ್ನು ನಿಮಗ್ ಸಿಟ್ಟರೆ ಐತಿಲ್ಲ.
ಹೌದಲ್ಲಿವಾ? ಅವ್ರ ಕಲ್ಲು ಒಗ್ಯಾಲ ನನ್
ನಾನ್ ನಿಮ್ಮ ಸಲುವಾಗಿ ಇರ್ತೀನಿ, ನಿಮ್ ಪರವಾಗಿ ಇರ್ತೀನಿ, ಕಲ್ ತಗೊಂಡ್ ಜಾಡಿಸಿ ಹೋಗಿರಿ.
ಅಕ್ಕವ್ರ, ನಮ್ಮ ಮಗಳು ಮಗನಿಗೆ ಎಂದೂ ಕಲ್ಲು ಒಗ್ಯಾಲ ಒಗ್ಯಾಲ ತಂದ ತಿಳಿದು ಮಾತಾಡ್ಲಾಕತ್ತೀನ್ರಿ ನಾನು.
ಅಟ್ ಗ್ಯಾರಂಟಿ.
ಯಾಕೆ ಗ್ಯಾರಂಟಿ ಇಟ್ಟು ಗ್ಯಾರಂಟಿನೇ ಯಾಕೆ ಹೇಳ್ತೀನಿ ಕೇಳ್ರಿ.
ಯಾಕ
ಕಲ್ಲೆಲ್ಲ ಬಡ್ಡ್ಯಾಗದಾವು, ಮ್ಯಾಗೆಲ್ಲ ತಟ್ಟ ಹಾಸ್ಯಾರ, ಎಲ್ಲಿ ಕಲ್ಲು ಸಿಗಬೇಕ್ರಿ ಕೈ ಆಡಿಸಿರು? ಹಾ
ಅಂದ್ರ ಅಟ್ ಗ್ಯಾರಂಟಿ ನಿನಗ.
ಅಕ್ಕವ್ರ,
ಮಣ್ಣು ತಿನ್ನೋ ಕಂಪನಿ ಅಂದ್ರ ನಿನ್ನ ಸುಮ್ಮ ಬಿಡಂಗಿಲ್ಲ.
ನನ್ನ ತಾಯಿ ಬಳಗಕ್ಕ ಯಾಕೆ ಮಣ್ಣು ತಿನ್ನು ಕಂಪ್ನಿ ಅಂತನ ಕೇಳ್ರಿ.
ಗಪ್ ಇಟ್ಟು ಮಂದೆಲ್ಲ ಕೇಳತ್ತಾರ ಕಕ್ಕ. ನೋಡ್ರಿ, ಆ ಊರಿಗೆ ಮನರಂಜನೆ ಆಗ್ಲಿಲ್ಲ ಅಂದ್ರೆ ಯಾರು ಕುಂಡ್ರಂಗಿಲ್ಲ. ನಮಗೆ ಇಟ್ಟು ನೋಡು, ಹೊತ್ತು ಮುನಿಗೆ ನೀವು ಒಂದ್ ತಾಸು ಹೆಚ್ಚು ಹೆಚ್ಚಿಗೆ ಹಾಡಂದ್ರ ಹಾಡ್ತೀನಿ, ಕರೆ ಸಭಾ ಕೆಡಿಸ್ಬೇಡ್ರಿ. ಇಲ್ಲ ನಮಗೆ ಸಿಟ್ಟಿಲ್ಲ, ಬ್ಯಾಡಂದ್ರೆ ಬಿಡ್ತೀವಿ. ನೀವು ಆ ಹೊತ್ತು ಮುನಿಗೆ ಐದರ ತನ ಟೈಮ್ ಕೊಟ್ಟಿರಲ್ಲ, ಆರು ಬೇಡ ಏಳರ ತನ ಹಾಡ್ತೇನ ಆತು.
ಅಲ್ಲೋ ಮರಣ್ಣ, ಇಲ್ಲ
ಕರೆ ಸಭಾ ಕೆಡಿಸ್ಬೇಡ್ರಿ, ಬಾಳ ಮನರಂಜನೆವಾಗಿ ನಗನಗ್ತಾ ಕೂತಿರಲ್ಲ. ಆ ಇಟ್ಟೆಲ್ಲಾ ಮಂದಿ ಕೂಡ್ಯಾರ ಅಂದ್ರೆ ಎಬಸಿ ಕಳಿಸ್ಬಾರ್ದು ಉದ್ದೇಶ ಸಲುವಾಗಿ ಮಾತಾಡ್ತೀವಿ. ಇಟ್ಟು ಮಂದಿಗೆ ನೀವು ಅಜ್ಜಾಗಬೇಡ್ರಿ. ನಿಮಗೆ ಎಟ್ಟ ಹಾಡ ಕೇಳೋದೈತಿ ನಾನು ನೋಡ್ತೀನಿ. ಏಳರ ತನ ನೀನು ಕುಂಡ್ರಕಕ್ಕ ನಾನು ಹಾಡ್ತೀನಿ. ನಿಂದು ದಗದಿಲ್ಲ, ನಂದು ದಗದಿಲ್ಲ.
ಅಕ್ಕವ್ರ,
ಮಣ್ಣು ತಿನ್ನೋ ಕಂಪನಿ ಅಂದೆ ಅಂದ್ರೆ ಕಾಕ ಕಲ್ಲು ತಗೊಂಡ್ ಹೋಗಿತ್ತಾನ.
ಅವ್ರು ನಮ್ ಕಾಕ ನಮ್ಮನ ಇಟ್ಟು ಕಾಡಾಕತ್ತಾನ, ಮನ್ಯಾಗ ಅವ್ವನ ಇಟ್ಟು ಕಾಡಿರ್ಬೇಕತ್ತ ನಮ್ಮ ಮಗ ಅವ. ಬಹುಶಃ ಅವ್ವ ಬಂದಿರ್ಲಾಕಿಲ್ಲ ಅಂದಾಗ ಜಿಗದಾಡತ್ತಾನ ಮಗ.
ಏ ಅವ್ವ ಬಂದ್ರು ಏನ್ ಅನ್ಸಂಗಿಲ್ಲ, ಹುಲಿ ಐತದು.
ಅಕ್ಕವ್ರ, ಇಲ್ಲೊಂದ್ ಮಾತು ಹೇಳ್ತೀನಿ ನಿಮಗ.
ಏನತ್ತ?
ನನ್ನ ತಾಯಿ ಬಳಗಕ್ಕ ಯಾಕ ಮಣ್ಣು ತಿನ್ನು ಕಂಪನಿ ಅಂತನ ಕೇಳ್ರಿ.
ಯಾಕ?
ಮುದುಕ್ಯಾನ ನನ್ನ ಹಡಿಬೇಕಾದ್ರೆ ಇವ್ರೆಲ್ಲ ಮಣ್ಣ ತಿಂದ ಹಡ್ದಾರ್ರಿ.
ಹೌದಾ? ಇವ
ಕೇಳ್ರಲ್ಲ, ಹ್ಞೂ ಅಂತ ಹ್ಞೂ ಅನ್ರಿ ನೀವು.
ನಿನಗೆ ಹೆಂಗ್ ಗೊತ್ತ?
ಅಕ್ಕವ್ರ, ನೀವು ಶಾಣೆ ಆದ್ರೇನು ಹುಚ್ಚದಿರಿ?
ನಿನಗೆ ಹೆಂಗ್ ಗೊತ್ತ? ನೀ ಹೊಟ್ಟೆಗಿದ್ದಲ್ವ?
ನಮ್ನ ಇಬ್ಬರು ನೋಡ್ರಿ ಗುರ್ತಾಗಲ್ರಿ.
ಹೆಂಗೋ
ನಾವ್ ಎಷ್ಟ್ ಕೆಂಪು ಹುಟ್ಟಿವ್ ನೋಡ್ರಿ.
ನೋಡು, ನೀ ಕಾರ ಹುಟ್ಟಿ ಅಂತ ನಮ್ಮ ಅವ್ವಾಗ ಬೈಬ್ಯಾಡ.
ಹೌದಿವಾ?
ಇವತ್ತು ನನ್ನ ತಾಯಿ ಬಳಗಕ್ಕ ಯಾಕ ಕೋಟಿ ಕೋಟಿ ನಮಸ್ಕಾರಪ್ಪ ಅಂತ ಕೇಳಿದ್ರ, ಈಗ ನಾಡು ತುಂಬಾ ತಿರುಗಾಡಿ ನಾವು ಎಲ್ಲ ಹಾಡಿಕೆ ಮಾಡಿವ್ ಕರೆ,
ಯಾಕ್ರಿವಾ? ಏ ಜಗ ತುಂಬಾ ತಿರ್ಗಾಡಿ ಮಾಡೀವ್ರಿವಾ.
ಎಲ್ಲಾ ಕಡೆನೂ ನಿಮಗತ್ಲೆ ಹೆಣ್ಮಕ್ಳು ಕೇಳಾಕ ಬಂದಾರ ಕರೆ, ಅಲ್ಲಿರುವಂತ ಹೆಣ್ಮಕ್ಳ ಸಂಸ್ಕಾರನೇ ಬ್ಯಾರೆ.
ಹೌದಿಪ್ಪ. ಆರ್ ಗಂಟೆ ಆರ್ ಗಂಟೆ ಆತಂದ್ರ ಒಬ್ರು ನಿಂದಿರ್ತದಿಲ್ಲ ಮದಿಕ್ಯ.
ಆದ್ರ ಈ ತಳೆವಾಡ ಗ್ರಾಮದಾಗ ಇರುವಂತ ಹೆಣ್ಮಕ್ಳ ಸಂಸ್ಕಾರನೇ ಬ್ಯಾರೆ ಅದ ಬಸನ್ನ.
ಹೆಂಗ್ರಿವ ಅದು?
ಎಂತ ಪದ್ಧತಿ, ಎಂತ ಸಂಸ್ಕಾರದ ನಮ್ಮ ತಾಯಿ ಬಳಗದವ್ರ ಕಡೆ.
ಹಾ ಹಾ ಹೆಂಗ್ರಿವ?
ನಮ್ಮ ತಾಯಿ ಬಳಗ ಬರೀ ಎದುರಿಗೆ ಬಂದ್ರೆ ಎದ್ದು ನಿಂತು ಕೈ ಮುಗಿಬೇಕು ಅಂತ ಸಂಸ್ಕಾರದ.
ಐತಿವ ಐತಿ.
ಹೆಂಗ ನೋಡು, ಹೆಂಗ ಕುತ್ತ ಹಾಡಿಕೆ ಕೇಳತ್ತಾರ ಇಬ್ರು ಮಕ್ಕಳದು.
ಆಹಾ ಹೆಂಗ್ರಿವ?
ತಲಿ ತುಂಬ ಸರಗ ಹೊಚ್ಕೊಂಡು, ಹಣಿ ತುಂಬ ಕುಂಕುಮ ಹಚ್ಕೊಂಡು, ಕೈ ತುಂಬ ಬಳಿ ಹಾಕೊಂಡು, ಸಾಕ್ಷಾತ್ ತುಳಜಾಪುರ ಅಂಬಾ ಭವಾನಿ ಬಂದ ನಮ್ಮ ಎದುರಿಗೆ ಕುಂತಂಗಾಗ್ಯದ.
ಹಚ್ಕೊಂಡು ಹಚ್ಕೊಂಡು ಹಾಕೊಂಡು
ಸಾಕ್ಷಾತ್ ತುಳಜಾಪುರ ಅಂಬಾ ಭವಾನಿ ಬಂದ ನಮ್ಮ ಎದುರಿಗೆ ಕುಂತಂಗಾಗ್ಯದ. ಅಲ್ಲಿ ನೋಡು ನಮ್ಮವ್ವ ಎಷ್ಟು ಚಂದ ಕೂತಾಳ.
ಹೌದು, ಸಾಕ್ಷಾತ್ ತುಳಜಾಪುರ ಅಂಬಾಬಾಯಿ ಚಸ್ಮಾ ಹಾಕೊಂಡ್ ಕುಂಡಿರ್ತಾಳನ್ರಿ.
ಹೇ
ಅಂದ್ರ ದೇವ್ರಿಗೆ ಕಣ್ಣು ಬರ್ತಾವ ಅಂದಂಗ ಆಯ್ತು ಮುದಕ್ಕೆ.
ಹೇ ನಂದ ನಾ ಏನ್ ಹೇಳತ್ತೀನಿ, ನೀ ಏನ್ ಹೇಳತ್ತಿ?
ಏನಿವ ಯಾವ ತೆಗಿಬೇಡ ನೀ, ನಾವು ಕಾಣೋದಿಲ್ಲ.
ಯವ್ವ ನೀ ಚಸ್ಮಾ ತೆಗಿ. ಹೇ ಅದಕ್ಕೆ ಹಿಂಗ ನಗನಗತ್ತಾ ಇರ್ರಿ.
ಹ್ಮ್ ಹ್ಮ್ ಹೌದು
ಈಗ ಎಷ್ಟು ನೀವು ನಗನಗತ್ತಾ ಮನಸ್ಪೂರ್ವಕವಾಗಿ ಕುಂಡಿರ್ತೀರಲ್ಲ, ಈ ನಗೆ ನಿಮ್ಮ ಸಂಸಾರದೊಳಗ ನಿಮ್ಮ ಜೀವನ ಪೂರ್ತಿ ನಿಮ್ಮ ಗಂಡ್ರು, ನಿಮ್ಮ ಹೆಂಡ್ರು, ನಿಮ್ಮ ಮಕ್ಕಳು, ಅತ್ತಿ ಮಾವ, ತಾಯಿ ತಂದೆ ಚೆನ್ನಾಗಿ ನಗನಗ್ತಾ ಇರುವಂಗ ಸಾಕ್ಷಾತ್ ಮಾಳಿಂಗರಾಯ ಬ್ರಹ್ಮದೇವರ ಕೊಟ್ಟೆ ಕೊಡ್ತಾನಂತ ಮಾತಿಟ್ಟುಕೊಂಡು
ಹೌದ್ ಹೌದಪ್ಪ ಹೌದು. ಇವರೆಲ್ಲ ಅಕ್ಕವ್ರು ನಿಮ್ಗೊಂದು ಮಾತು ಹೇಳ್ತೇನೆ ನಾನು.
ಅದ್ರ ಮುಂದೆ ಮಾತಾಡು. ಬಹಳ ಮಾತು ಮುಂದುವರಿಬಾರ್ದು ಬಸನ್ನ.
ಓಕೆ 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 ಹಾ ಹೇಳ್ರಲ್ಲ.
ಹೆಂಗ ಕೇಳು.